Episode ಆರಂಭ ಆಗ್ತಿದ್ದಂತೆ ನಾಮಿನೇಷನ್ ಪ್ರಕ್ರಿಯೆ ಆರಂಭ ಆಗುತ್ತೆ. ಬಹಳ ಅಪರೂಪಕ್ಕೆ ಬಿಗ್ ಬಾಸ್ ಅವರು ಕ್ಲೋಸ್ಡ್ ನಾಮಿನೇಷನ್ ಅನ್ನು ಮಾಡ್ತಾರೆ. ಆ್ಯಕ್ಚುಲಿ ಮೈಂಡ್ ಗೇಮ್ಗಳು ಸ್ಟಾರ್ಟ್ ಆಗೋದೇ ಇಂತಹ ನಾಮಿನೇಷನ್ಗಳಿಂದ. ಓಪನ್ ನಾಮಿನೇಷನ್ ಇಟ್ಟರೆ ಎಲ್ಲರೂ ಕೂಡ ಸೇಫ್ ಆಗಿ ಪಂಚಾಯಿತಿಯಲ್ಲಿ ಸುದೀಪ್ ಅವರಿಂದ ಕ್ಲಾಸ್ ಪಡೆದಂತಹ ಯಾರನ್ನಾದರೂ ಟಾರ್ಗೆಟ್ ಮಾಡಿ ನಾಮಿನೇಟ್ ಮಾಡ್ತಾರೆ. ಆದರೆ ಕ್ಲೋಸ್ಡ್ ನಾಮಿನೇಷನ್ನಲ್ಲಿ ಅವರ ಗೇಮ್ ಪ್ಲಾನ್ ಏನಂತ ಜನಗಳಿಗೆ ಅರ್ಥ ಆಗುತ್ತೆ. ಇನ್ನು ಮನೆಯ ಸದಸ್ಯರೆಲ್ಲ ಸೇರಿ ಅಭಿಷೇಕ್, ಮಾಳು, ರಿಷಾ, ಧ್ರುವಂತ್, ರಾಶಿಕಾ, ಸೂರಜ್, ಸ್ಪಂದನ ಅವರನ್ನು ನಾಮಿನೇಟ್ ಮಾಡ್ತಾರೆ. ಬಿಗ್ ಬಾಸ್ನಿಂದ ನೇರವಾಗಿ ನಾಮಿನೇಟ್ ಆಗಿರುವಂತಹ ಜಾನ್ವಿ, ಅಶ್ವಿನಿ ಮತ್ತು ಕ್ಯಾಪ್ಟನ್ ರಘು ಅವರಿಂದ ನೇರವಾಗಿ ನಾಮಿನೇಟ್ ಆಗಿರುವಂತಹ ರಕ್ಷಿತಾ ನಾಮಿನೇಟ್ ಆದಂತಹ ಸ್ಪರ್ಧಿಗಳ ಲಿಸ್ಟ್ಗೆ ಸೇರ್ಕೋತಾರೆ. ಕ್ಯಾಪ್ಟನ್ ರಘು ಅವರು ನೇರವಾಗಿ ರಕ್ಷಿತಾ ಅವರನ್ನು ನಾಮಿನೇಟ್ ಮಾಡಿದ್ದು ಮತ್ತು ರಕ್ಷಿತಾ ಅವರನ್ನು ರಿಸೀವ್ ಮಾಡಿದ ರೀತಿ ಎರಡೂ ಕೂಡ ತುಂಬಾ ಚೆನ್ನಾಗಿತ್ತು. ಇನ್ನು ಕಾವ್ಯ ಅವರು ಸತತ ನಾಲ್ಕು ವಾರಗಳಿಂದ ನಾಮಿನೇಷನ್ ಆಗದೇ ಇರೋದು ಸದ್ಯಕ್ಕೆ ಅವರಿಗೆ ಖುಷಿಯಾಗೋ ವಿಷಯ ಆಗಿದ್ರೂ ಕೂಡ ಅವರು ಬಿಗ್ ಬಾಸ್ ಮನೆಯಲ್ಲಿ ಲಾಂಗ್ ಜರ್ನಿ ಮಾಡೋ ಆಸೆ ಇದ್ದರೆ ಹೀಗೆ ಕಂಟಿನ್ಯೂಸ್ ನಾಮಿನೇಟ್ ಆಗದೇ ಇರೋದು ಅವರಿಗೆ ಡಿಸ್ಅಡ್ವಾಂಟೇಜ್ ಆಗುತ್ತೆ. ಜಾಸ್ತಿ ಬಾರಿ ನಾಮಿನೇಟ್ ಆಗ್ತಾ ಇದ್ದರೆ ಹೆಚ್ಚೋ ಕಮ್ಮಿನೋ ನಿಮಗಂತ ಒಂದಷ್ಟು ಜನ ವೋಟ್ ಮಾಡ್ತಾ ಸಪೋರ್ಟ್ ಮಾಡ್ತಿರ್ತಾರೆ. ಸಡನ್ ಆಗಿ ನಾಲ್ಕು ವಾರಗಳಲ್ಲಿ ಬಾರದ ಕಾವ್ಯ ಹೆಸರು ಐದನೇ ವಾರ ನಾಮಿನೇಟ್ ಲಿಸ್ಟ್ಗೆ ಬಂದರೆ ಈ ಹಿಂದೆ ಬೇರೆ ಕಂಟೆಸ್ಟೆಂಟ್ಗೆ ವೋಟ್ ಹಾಕ್ತಾ ಇದ್ದಂತಹ ಜನ ತಕ್ಷಣ ಅವರನ್ನು ಬಿಟ್ಟು ಕಾವ್ಯಾಳಿಗೆ ವೋಟ್ ಹಾಕೋಕ್ಕೆ ಮನಸ್ಸಾಗೋದಿಲ್ಲ. ವಿಷಯ ಇಷ್ಟೇ, ನಿಮಗೆ ಅಂತ ವೋಟ್ ಬ್ಯಾಂಕ್ ಬೇಕು ಅಂದರೆ ನೀವು ಪ್ರತಿ ವಾರ ಅಲ್ದಿದ್ರೂ ಕೂಡ ಆಲ್ಟರ್ನೇಟಿವ್ ವೀಕ್ ಆದರೂ ಕೂಡ ನಾಮಿನೇಟ್ ಆಗಲೇಬೇಕಾಗುತ್ತೆ. ಇನ್ನು ನಿನ್ನೆ ಎಪಿಸೋಡ್ನಲ್ಲಿ ಕಾವ್ಯ ಮತ್ತು ಗಿಲ್ಲಿಯ ನಡುವೆ ನಡೆದ ಮಾತುಕತೆ ಬಹಳಷ್ಟು ಜನಗಳಿಗೆ ಕ್ಲಾರಿಟಿಯನ್ನು ಕೊಡ್ತು. ಅದರಲ್ಲೂ ಗಿಲ್ಲಿಯವರು ಕಾವ್ಯರವರ ಕಂಟೆಂಟ್ ಅನ್ನೋ ಮಾತಿಗೆ ಹೇಳಿದ ಉತ್ತರ ನನಗೆ ತುಂಬಾ ಇಷ್ಟ ಆಯಿತು. ಇನ್ನು ಈ ವಾರದ ಟಾಸ್ಕ್ ಹರಿಹನಿ ಡ್ರಮ್ ಕಹಾನಿ ಆರಂಭವಾಗುತ್ತೆ. ಎರಡು ತಂಡಗಳಲ್ಲಿ ಒಂದು ತಂಡಕ್ಕೆ ಮನೆಯ ಸೋಮಾರಿ ಸದಸ್ಯ ಆಗಿರುವಂತಹ ಗಿಲ್ಲಿ, ಮತ್ತೊಂದು ತಂಡಕ್ಕೆ ಮನೆಯಲ್ಲಿ ಅತ್ಯಂತ ಹೆಚ್ಚು ರೂಲ್ಸ್ ಬ್ರೇಕ್ ಮಾಡುವಂತಹ ಸದಸ್ಯ ಆಗಿರುವಂತಹ ಅಶ್ವಿನಿ ಅವರನ್ನು ನಾಯಕರಾಗಿ ಆಯ್ಕೆ ಮಾಡ್ತಾರೆ. ತಂಡದ ಸದಸ್ಯರ ಹೆಸರುಗಳನ್ನು ಆಯ್ಕೆ ಮಾಡುವಂತಹ ಹೊಣೆಯನ್ನ ತಂಡದ ನಾಯಕರಿಗೆ ಕೊಡ್ತಾರೆ. ಪ್ರಾರಂಭದಲ್ಲೇ ಗಿಲ್ಲಿ ಅವರು ಸೂರಜ್, ರಘು, ಕಾವ್ಯ, ರಾಶಿಕಾ, ರಿಷಾ ಅವರನ್ನು ಆಯ್ಕೆ ಮಾಡಿರ್ತಾರೆ. ಅವರುಗಳು ಕೂಡ ಇದಕ್ಕೆ ಒಪ್ಕೊಂಡಿರ್ತಾರೆ. ಆದರೆ ಕೊನೆಯ ಹಂತದಲ್ಲಿ ಸೂರಜ್ ಮಾತು ಕೇಳಿ ರಿಷಾ ಕೈಬಿಟ್ಟು ಸ್ಪಂದನ ಅವರನ್ನ ಟೀಮ್ಗೆ ಸೆಲೆಕ್ಟ್ ಮಾಡ್ತಾರೆ. ಗಿಲ್ಲಿಯವರ ಟೀಮ್ ಹಳ್ಳ ಹಿಡಿಯೋದೇ ಇಲ್ಲಿಂದ ಆರಂಭ. ಧ್ರುವಂತ್ ಅವರು ರಕ್ಷಿಕಾ ಅವರನ್ನ ಟೀಮ್ಗೆ ಕರ್ಕೊಳ್ಳೋಕೆ ಅಶ್ವಿನಿ ಅವರಿಗೆ ಕನ್ವಿನ್ಸ್ ಮಾಡ್ತಾರೆ ಮತ್ತು ಆಟದಲ್ಲೂ ಕೂಡ ಭಿನ್ನಾಭಿಪ್ರಾಯವನ್ನು ಮರೆತು ರಕ್ಷಿತಾ ಅವರಿಗೆ ಚಿಯರ್ ಮಾಡ್ತಾರೆ. ಈ ಸಣ್ಣ ಸಣ್ಣ ವಿಷಯಗಳು ಹೆಚ್ಚು ಮಹತ್ವವನ್ನು ಪಡ್ಕೊಳ್ಳುತ್ತೆ. ಕಾವ್ಯ ಮತ್ತು ಸ್ಪಂದನ ಮತ್ತೆ ಟಾಸ್ಕ್ನಲ್ಲಿ ವಿಫಲ ಆಗ್ತಾರೆ. ರಾಶಿಕಾ ಆಗಬಹುದು, ರಘು, ಸೂರಜ್ ಅವರೆಲ್ಲ ಸಾಧ್ಯವಾದಷ್ಟು ಪ್ರಯತ್ನ ಪಟ್ಟರೂ ಕೂಡ ಫಲ ಸಿಗೋದಿಲ್ಲ. ಇನ್ನು ಗುರಾಣಿ ಹಿಡಿದು ರಾಶಿಕಾ ಅತ್ಯಂತ ಜವಾಬ್ದಾರಿಯಿಂದ ಆಟ ಆಡಿದ್ರು. ರಕ್ಷಿತಾ ಅವರು ಸ್ಪಂದನ ಮತ್ತು ಕಾವ್ಯರನ್ನ ತಡೆಯುವಲ್ಲಿ ಯಶಸ್ವಿ ಆದರೂ ಕೂಡ ಅವರು ಡಿಫೆನ್ಸ್ ಮಾಡಿಕೊಳ್ಳೋದಕ್ಕೆ ಆಯ್ಕೆ ಮಾಡಿದ್ದ ಸ್ಟ್ರಾಟಜಿ ನನಗೆ ಇಷ್ಟ ಆಗಲಿಲ್ಲ. ಸ್ವಲ್ಪ ಹೆಚ್ಚು ಕಮ್ಮಿ ಆಗಿದ್ರೂ ಕೂಡ ಕಾವ್ಯ ಮತ್ತು ಸ್ಪಂದನ ಅವರಿಗೆ ಬಹಳಷ್ಟು ಏಟಾಗ್ತಿತ್ತು. ಇನ್ನು ಅಶ್ವಿನಿ ಅವರು ಎಂದಿನಂತೆ ಬುದ್ಧಿವಂತಿಕೆಯಿಂದ ಆಟ ಆಡಿದ್ರು. ಫೇರ್ ಆಡಿದ ಹಾಗೆ ಕಾಣಿಸ್ಬೇಕು ಹಾಗೂ ನಮ್ಮ ತಂಡಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅದರಲ್ಲೂ ಕೂಡ ಗೌರವದ ವಿಚಾರದಲ್ಲಿ ಅವರಾಡೋ ಜಗಳ ಇತ್ತೀಚೆಗೆ ಒಂಥರ ಕಾಮಿಡಿ ಆಗಿಬಿಟ್ಟಿದೆ. ಅಶ್ವಿನಿ ಅವರು ಎಲ್ಲರಿಗೂ ಗೌರವವನ್ನು ಕೊಟ್ಟರೆ ಅವರು ಕೂಡ ಎಲ್ಲರಿಂದ ಗೌರವವನ್ನು ನಿರೀಕ್ಷೆ ಮಾಡಬಹುದು.
ಇನ್ನು ಆಟದಲ್ಲಿ ಜಾನ್ವಿ ಅವರ ವರ್ತನೆ ಟಿವಿಯಲ್ಲಿ ನಮಗೇನೇ ನೋಡೋಕ್ಕೆ ಆಗ್ತಾ ಇರಲಿಲ್ಲ. ಆ ಕೋಪಗಳು, ಬಳಸುವ ಪದಗಳು ಇವೆಲ್ಲ ಕೂಡ ಇನ್ನು ಇವರು ಇದಕ್ಕಿಂತ ಹೆಚ್ಚು ಕೆಳಗೆ ಹೋಗೋಕೆ ಸಾಧ್ಯ ಇಲ್ಲ ಅಂತ ಸಾರಿ ಸಾರಿ ಹೇಳ್ತಾ ಇತ್ತು. ವ್ಯಕ್ತಿತ್ವದ ಆಟದಲ್ಲಿ ತಮ್ಮ ತಮ್ಮ ವ್ಯಕ್ತಿತ್ವಗಳಿಗೆ ಈ ರೀತಿ ಮಸಿ ಬಳ್ಕೊಂಡು ಆಟ ಆಡೋ ಅಗತ್ಯ ಏನಿದೆ ಅನ್ನೋದು ಇನ್ನೂ ಕೂಡ ಅರ್ಥ ಆಗಿಲ್ಲ. ಸ್ನೇಹಿತರೆ, ಇದಾಗಿತ್ತು ಎಪಿಸೋಡ್ ಐವತ್ತೊಂದರ ವಿಡಿಯೋ. ಇಷ್ಟವಾದಲ್ಲಿ ಲೈಕ್ ಮಾಡಿ ಹಾಗೂ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.